ಅನೇಕ ಮನೆಗಳಲ್ಲಿ, ಆಫೀಸ್ಗಳಲ್ಲಿ ಬುದ್ಧನ ವಿಗ್ರಹವನ್ನು ಕಾಣಬಹುದು. ಆದರೆ ವಾಸ್ತು ಅರಿವಿಲ್ಲದೆ ವಿಗ್ರಹಗಳನ್ನು ಇಡುತ್ತಾರೆ. ಇದರಿಂದ ಇನ್ನೊಂದಿಷ್ಟು ಸಮಸ್ಯೆಯಾಗುವುದು. ಹೀಗಾಗಿ ಎಲ್ಲಿ ಯಾವ ರೀತಿಯ ವಿಗ್ರಹ ಇಡಬೇಕು, ಅರ್ಧ ತಲೆ ಬುದ್ಧನ ವಿಗ್ರಹ ಯಾಕೆ ಇಡಬಾರದು ಎಂಬ ಬಗ್ಗೆ ಮಾಹಿತಿ ಇಲ್ಲಿದೆ. ಮನೆಯು ಯಾವಾಗಲೂ ನಿಮ್ಮ ನಂಬಿಕೆಗಳನ್ನು ಪ್ರತಿಬಿಂಬಿಸುವ ಶಾಂತಿಯ ಸ್ಥಳ ಆಗಿರಬೇಕು. ಬುದ್ಧನ ವಿಗ್ರಹವು ಶಾಂತಿ, ಸೌಮ್ಯತೆಯ ಸಂಕೇತ ಎಂದು ಅನೇಕರು ಬುದ್ಧನ ವಿಗ್ರಹಗಳನ್ನು ಇಡುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಬುದ್ಧನ ವಿಗ್ರಹವನ್ನು ಸೂಕ್ತ ಸ್ಥಳದಲ್ಲಿ ಇರಿಸುವುದರಿಂದ ಸಕಾರಾತ್ಮಕ ಸಾಮರಸ್ಯದ ವಾತಾವರಣವನ್ನು ಕಾಪಾಡಬಹುದು. ಮನೆಯ ವಾತಾವರಣವು ನಮ್ಮ ಮಾನಸಿಕ ಸ್ಥಿರತೆ, ಆರೋಗ್ಯಕ್ಕೆ ನೇರವಾಗಿ ಸಂಬಂಧಿಸಿದೆ. ಸರಿಯಾದ ಬುದ್ಧನ ವಿಗ್ರಹವನ್ನು ಸರಿಯಾದ ಸ್ಥಳದಲ್ಲಿ ಇರಿಸಲು ಕೆಲವು ಸೂಕ್ಷ್ಮ ವಿವರಗಳಿಗೆ ಗಮನ ಕೊಡಬೇಕು. ಮನೆಯ ಮುಖ್ಯ ದ್ವಾರದಲ್ಲಿ ಆಶೀರ್ವಾದದ ಭಂಗಿಯ ಬುದ್ಧನ ವಿಗ್ರಹವನ್ನು ಇರಿಸುವುದು ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಈ ವಿಗ್ರಹವು ರಕ್ಷಣಾ ಮುದ್ರೆಯನ್ನು ಹೊಂದಿರುತ್ತದೆ. ಒಂದು ಕೈಯಿಂದ ಆಶೀರ್ವಾದವನ್ನು ನೀಡುತ್ತದೆ ಮತ್ತು ಇನ್ನೊಂದು ಕೈಯಿಂದ ನಕಾರಾತ್ಮಕ ಶಕ್ತಿಗಳನ್ನು ತಡೆಯುತ್ತದೆ ಎಂದು ನಂಬಲಾಗುತ್ತದೆ. ವಾಸ್ತು ಸಲಹೆ: ವಿಗ್ರಹವನ್ನು ನೆಲದಿಂದ ಕನಿಷ್ಠ ಮೂರು ಮೈನಸ್ ನಾಲ್ಕು ಅಡಿ ಎತ್ತರದಲ್ಲಿ ಇರಿಸಿ. ಬುದ್ಧನ ವಿಗ್ರಹವನ್ನು ಎಂದಿಗೂ ನೆಲದ ಮೇಲೆ ಇಡಬೇಡಿ. ಪ್ರಯೋಜನ: ಇದು ಮನೆಗೆ ಬರುವವರಿಗೆ ಶಾಂತಿಯ ಭಾವನೆಯನ್ನು ನೀಡುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ. ಧ್ಯಾನ ಅಥವಾ ಪೂಜಾ ಕೊಠಡಿಯಲ್ಲಿ ಧ್ಯಾನ ಮುದ್ರೆಯ ಬುದ್ಧನ ವಿಗ್ರಹವನ್ನು ಇರಿಸುವುದು ಆದರ್ಶವಾಗಿದೆ ಎನ್ನುತ್ತಾರೆ. ವಾಸ್ತು ಸಲಹೆ: ವಿಗ್ರಹವನ್ನು ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡುವಂತೆ ಒಂದು ಮೂಲೆಯಲ್ಲಿ ಇರಿಸಿ. ಇದು ಶಾಶ್ವತ ಜ್ಞಾನ, ಜಾಗೃತಿಯ ಸಂಕೇತವಾಗಿದೆ. ಕಣ್ಣಿನ ಮಟ್ಟಕ್ಕಿಂತ ಕೆಳಗೆ ಇಡುವುದು ಅಶುಭ ಅಂತ ಹೇಳಲಾಗುತ್ತದೆ. ಪ್ರಯೋಜನ: ಇದು ಧ್ಯಾನದ ಸಮಯದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಒಂದು ವೇಳೆ ನೀವು ಪೂಜಾ ಕೊಠಡಿಯಲ್ಲಿ ಪ್ರಾರ್ಥನೆಯ ಭಂಗಿಯ ಬುದ್ಧನ ವಿಗ್ರಹವನ್ನು ಇರಿಸಿದರೆ ಅದು ಶಾಂತಿಯ ವಾತಾವರಣವನ್ನು ವೃದ್ಧಿಸುತ್ತದೆ. ನಿಮ್ಮ ತೋಟದಲ್ಲಿ ಶಾಂತಿ ಬೇಕು ಅಂದರೆ ಧ್ಯಾನ ಮುದ್ರೆಯ ಬುದ್ಧನ ವಿಗ್ರಹವನ್ನು ಇರಿಸಿ. ವಾಸ್ತು ಸಲಹೆ: ತೋಟದ ಒಂದು ಶುದ್ಧ ಮೂಲೆಯಲ್ಲಿ ವಿಗ್ರಹವನ್ನು ಇರಿಸಿ. ಸುಗಂಧದ ದೀಪಗಳು ಅಥವಾ ಅಗರಬತ್ತಿ ಹಚ್ಚಿ. ಧ್ಯಾನದ ಸಮಯದಲ್ಲಿ ಒಳ್ಳೆಯ ಶಾಂತಿಯನ್ನು ಪಡೆಯಬಹುದು. ಪ್ರಯೋಜನ: ತೋಟದಲ್ಲಿ ನಡೆಯುವಾಗ ಅಥವಾ ವಿಶ್ರಾಂತಿ ಪಡೆಯುವಾಗ ಆರಾಮದಾಯಕ ಶಾಂತಿಯ ಭಾವನೆಯನ್ನು ನೀಡುತ್ತದೆ. ವಾಸದ ಕೊಠಡಿಯಲ್ಲಿ ಬುದ್ಧನ ಕೈಯಿಂದ ಚಿತ್ರಿಸಿದ ಚಿತ್ರವನ್ನು ತೂಗು ಹಾಕುವುದು ಒಂದು ಒಳ್ಳೆಯ ಆಯ್ಕೆಯಾಗಿದೆ. ವಾಸ್ತು ಸಲಹೆ: ಈ ಚಿತ್ರವು ಯಾವಾಗಲೂ ಮನೆಯ ಒಳಗಿನ ದಿಕ್ಕಿಗೆ ಮುಖ ಮಾಡಿರಬೇಕು. ಇದನ್ನು ವಾಸದ ಕೊಠಡಿಯ ಗೋಡೆಯ ಮೇಲೆ ಅಥವಾ ಊಟದ ಮೇಜಿನ ಮೇಲೆ ತೂಗು ಹಾಕಬಹುದು. ಪ್ರಯೋಜನ: ಇದು ಮನೆಗೆ ಸೊಬಗಿನ ಲಕ್ಷಣವನ್ನು ನೀಡುತ್ತದೆ, ಶಾಂತಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ.
ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಸಾಧಿಸಲು ಬುದ್ಧನ ತಲೆಯ ಚಿಕ್ಕ ವಿಗ್ರಹ ಅಥವಾ ಶಯನ ಮುದ್ರೆಯ ಬುದ್ಧನ ವಿಗ್ರಹವನ್ನು ಇರಿಸಬೇಕು. ವಾಸ್ತು ಸಲಹೆ: ಇದನ್ನು ಓದುವ ಟೇಬಲ್ ಮೇಲೆ ಪೂರ್ವ ದಿಕ್ಕಿಗೆ ಮುಖ ಮಾಡುವಂತೆ ಒಂದು ಮೂಲೆಯಲ್ಲಿ ಇರಿಸಬೇಕು. ಪ್ರಯೋಜನ: ಇದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಶೈಕ್ಷಣಿಕ ಯಶಸ್ಸಿಗೆ ಸಹಾಯ ಮಾಡುತ್ತದೆ. ಲಾಫಿಂಗ್ ಬುದ್ಧವು ಗೌತಮ ಬುದ್ಧನಿಂದ ಭಿನ್ನವಾಗಿದೆ, ಆದರೆ ಇದು ಸಹ ಸಂತೋಷ, ಶಾಂತಿಯ ಸಂಕೇತವಾಗಿದೆ. ವಾಸ್ತು ಸಲಹೆ: ಇದನ್ನು ಪೂರ್ವ ದಿಕ್ಕಿನ ಕಡೆಗೆ ಬುಕ್ ಶೆಲ್ಫ್ನಲ್ಲಿ ಇರಿಸಿ. ಪ್ರಯೋಜನ: ಇದು ಮನೆಯಲ್ಲಿ ನಗು, ಸಂತೋಷವನ್ನು ಹರಡುತ್ತದೆ. ವಿಶೇಷವಾಗಿ ಸರಳತೆಯನ್ನು ಇಷ್ಟಪಡುವವರಿಗೆ ಇದು ಒಳ್ಳೆಯ ಆಯ್ಕೆಯಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಬುದ್ಧನ ವಿಗ್ರಹವನ್ನು ಸರಿಯಾದ ಸ್ಥಳದಲ್ಲಿ ಇರಿಸುವುದರಿಂದ ಮನೆಯಲ್ಲಿ ಶಾಂತಿ, ಸಾಮರಸ್ಯ, ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಬಹುದು. ಪ್ರತಿ ವಿಗ್ರಹದ ಭಂಗಿಯು ವಿಶಿಷ್ಟ ಅರ್ಥವನ್ನು ಹೊಂದಿದೆ. ಆದ್ದರಿಂದ ಉದ್ದೇಶಕ್ಕೆ ತಕ್ಕಂತೆ ಸೂಕ್ತವಾದ ವಿಗ್ರಹವನ್ನು ಆಯ್ಕೆ ಮಾಡಿರಿ. ಈ ಸಲಹೆಗಳನ್ನು ಫಾಲೋ ಮಾಡೋದರಿಂದ ನಿಮ್ಮ ಮನೆಯ ವಾತಾವರಣವು ಶಾಂತಿಯುತವಾಗಿರುತ್ತದೆ. ವಿಶಾಲ್ ಆನಂದ್ ಗುರೂಜಿ ಅವರು ಅರ್ಧ ತಲೆ ರಾಹುವನ್ನು ಸಂಕೇತಿಸುತ್ತದೆ. ಮನೆಯಲ್ಲಿ ಬುದ್ಧನ ತಲೆಗಳನ್ನು ಇಡಬಾರದು. ಇದು ಗೊಂದಲ, ಅಸ್ಥಿರತೆ, ಭ್ರಮೆಗೆ ಸಂಬಂಧಪಟ್ಟಿದೆ. ಹೀಗಾಗಿ ಸಂಪೂರ್ಣ ಬುದ್ಧನ ವಿಗ್ರಹ ಇಡಿ ಎಂದು ಹೇಳುತ್ತಾರೆ. ಶಯನ ಬುದ್ಧ, ಶಯನ ಮುದ್ರೆಯ ಬುದ್ಧನ ವಿಗ್ರಹವನ್ನು ಪಶ್ಚಿಮ ದಿಕ್ಕಿಗೆ ಮುಖ ಮಾಡುವಂತೆ ಬಲಗಡೆ ಇರಿಸಬೇಕು. ಇದನ್ನು ಶುದ್ಧವಾದ ಮೇಜು ಅಥವಾ ಶೆಲ್ಫ್ ಮೇಲೆ ಇಡಿ. ಇದು ನಿಮ್ಮ ಆಂತರಿಕ ನಂಬಿಕೆಗಳನ್ನು ಪ್ರತಿಬಿಂಬಿಸುತ್ತದೆ, ಶಾಂತಿಯನ್ನು ತರುತ್ತದೆ. ಎತ್ತರದ ನಿಯಮ: ಎಲ್ಲಾ ಬುದ್ಧನ ವಿಗ್ರಹಗಳನ್ನು ಕಣ್ಣಿನ ಮಟ್ಟದಲ್ಲಿ ಅಥವಾ ಅದಕ್ಕಿಂತ ಮೇಲೆ ಇರಿಸಿ. ಕೆಳಗೆ ಇಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಶುಚಿತ್ವ: ವಿಗ್ರಹವನ್ನು ಇರಿಸುವ ಸ್ಥಳವು ಯಾವಾಗಲೂ ಶುದ್ಧವಾಗಿರಲಿ. ನಿಮ್ಮ ತೋಟದಲ್ಲಿ ಶಾಂತಿ.